ಹಾಯ್ ಆಲ್, ಇವತ್ತು ಮಮ್ಮಿ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ತಮ್ಮ ಗಣೇಶ ಕುಣ್ಸೆದ ತ್ರೀ ಡೇಸ್ ಅಂದ್ಬಿಟ್ಟು ದಿಹಾನ್ಗೂ ದಸರಾ ಹಾಲಿಡೇ ಸ್ಟಾರ್ಟ್ ಆಗಿತ್ತು ಅಂತ ಮಮ್ಮಿ ಮನೆಗೆ ಬಂದ್ವಿ. ಒಂದು ತ್ರೀ ಡೇಸ್ ಹಾಲಿಡೇ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ನಾನೇ ಸತಿ ನಮ್ಮ ಅತ್ತೆನೂ ಕರ್ಕೊಂಡು ಬಂದಿದ್ದೆ ಹಾಲಿಡೇಸ್ಗೆ ಅಂತ. ಮತ್ತು ಗಣೇಶ ಎಲ್ಲ ಕುಣ್ಸಿರ್ತಾರೆ, ಮತ್ತು ನಮ್ಮೂರಲ್ಲಿ ನವರಾತ್ರಿನೂ ಅಷ್ಟೇ ದೇವ್ರನ್ನೆಲ್ಲ ಪಟ್ಟ ಕುಣಿಸಿ ತುಂಬ ಚೆನ್ನಾಗಿ ಅಲಂಕಾರ ಪೂಜೆ ಎಲ್ಲ ನಡೆಯುತ್ತಲ್ಲ, ಹಾಗಾಗಿ ಕರ್ಕೊಂಬಂದಿದ್ದೆ. ಇದು ಇವರು ಫ್ರೈಡೇ ಸ್ಯಾಟರ್ಡೇ ಸಂಡೇ ಪ್ಲ್ಯಾನ್ ಮಾಡಿದ್ದು ಗಣೇಶ ಹಬ್ಬ. ಇದು ಫ್ರೈಡೇ ಫಸ್ಟ್ ಡೇದಿದು. ನಾವು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು, ಒಂದು ಟ್ವೆಲ್ವ್ ಓ ಕ್ಲಾಕ್ ಆಗಿತ್ತು. ನಾನು ನಮ್ಮ ಅತ್ತೆ, ದಿಹಾನ್, ಅಕ್ಷತ್ ಎಲ್ಲರೂ ಬಂದ್ವಿ. ಭುವನ್ ಪೂಜೆ ಮಾಡ್ತಾ ಇದ್ದಾನೆ. ಎಲ್ಲರೂ ಇನ್ವೈಟ್ ಮಾಡಿದ್ರಲ್ಲ, ನಮಗೂ ಅಷ್ಟೇ ಒಂದು ಹೋದ ವರ್ಷದಿಂದನೇ ಸ್ಟಾರ್ಟ್, ಈ ಸತಿ ಗಣೇಶ ಕುಣಿಸ್ತೀವಿ ಅಕ್ಕ, ಮೂರು ದಿವಸನೂ ಬರಬೇಕು, ಮೂರು ದಿವಸನೂ ಬರಬೇಕು ಅಂತ. ಹಾಗಾಗಿ ಅದೇ ಟೈಮ್ಗೆ ದಿಹಾನ್ಗೂ ಸ್ಕೂಲ್ ರಜಾ ಬಂತು ಅಂತ ಪ್ಲ್ಯಾನ್ ಮಾಡಿಕೊಂಡು ಬಂದ್ವಿ. ರೀತುನೂ ಬಂದಿದ್ಲು, ಮತ್ತು ಇಂಚರ ಎಲ್ಲರೂ. ನಾವು ನಮ್ಮ ಹುಡುಗರಿಗೆ ಸ್ವಲ್ಪ ಚೇಂಜಸ್ ಆಗುತ್ತೆ ಅಂತ ನಾನು ಕರ್ಕೊಂಬಂದೆ. ಅವರು ನಮ್ಮ ಮನೇಲಿ ಅಂತ ಅಂದರೆ ನಾವೆಲ್ಲೂ ಈಚೆ ಹೋಗಲ್ಲ, ಆಲ್ಮೋಸ್ಟ್ ಮನೇಲೇ ಆಟ ಆಡಿಕೊಂಡು ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಲಿ ಮೂರು ದಿವಸನೂ ಯಾವ ಥರ ಇರುತ್ತೆ, ಹೇಗೆ ಏನು ಅಂತ ಅವ್ರಿಗೂ ಸ್ವಲ್ಪ ಚೇಂಜಸ್ ಆಗುತ್ತೆ, ಆಟ ಆಡ್ಕೊಂಡಿರ್ತಾರೆ ಅಂತ ಕರ್ಕೊಂಡು ಬಂದೆ.
Happy birthday, happy birthday.
ಯಾರು? ಅಲ್ಲಿ ಅಲ್ಲಿ ಬಾ, ಅಲ್ಲಿ ಹೋಗು.
ಗಾಳಿ ಆರೆಂಜ್ ಇದೆ.
ಉಫ್ ಅಂದ್ಬಿಡು ಹೋಗು.
ಬನ್ನು.
ಅದೆಲ್ಲ ಬರುತ್ತೆ ಸ್ವೆಟರ್ ಅದಕ್ಕೆ.
ಏನು?
ಹ್ಞೂ, ಪರವಾಗಿಲ್ಲ, ಈ ಕಡೆ.
ಆಯ್ತಾ? ಹಿಡ್ಕೋ.
Happy birthday to you, happy birthday to you Ritu ಅಕ್ಕ.
ನಂಗೆ ನಂಗೆ ರೆಡ್ ಮಾತ್ರ ಮಾಡ್ಬೇಕು, ಓಕೆ? ಒನ್ ಒನ್ ಕಲರ್ ಮಾಡಬೇಡ, ಎಲ್ಲ ಫುಲ್ ಮಾಡಿ, ಫುಲ್ ಮಾಡಬೇಕು.
ಉಲ್ಟಾ ತಿರುಗಿಸ್ಕೊಳ್ಬೇಕಾ?
ಉಲ್ಟಾ ತಿರುಗಿಸ್ಕೊಂತೀನಿ, ಪ್ರೆಸ್ ಮಾಡಬೇಕು.
ಫುಲ್ ಹಿಂಡಿದ್ರೇನೆ ನೀಟಾಗಿ ಬರೋದು.
ಹ್ಞೂ, ಅದೇ ಒಂದು ಹಿಂದಕ್ಕೆ ಬರ್ತಾ ಇಲ್ವಲ್ಲ, ಇದು ಹೋಗ್ಬಿಟ್ಟೈತೆ. ಒಂದು ಎರಡು ಮೂರು
ಇರು ಇರು, ಒಂದು ನಿಮಿಷ ಇರು.
ಆರು ಏಳು.
ಫಸ್ಟ್ ಹಿಂಗೆ ಮಾಡಿ ಮೆತ್ತಗೆ.
ಇವಾಗ ನವರಾತ್ರಿ ಆಗಿರೋದ್ರಿಂದ ಎಲ್ಲ ಕಡೆ ದೇವ್ರನ್ನ ಪಟ್ಟಕ್ಕೆ ಕುಣ್ಸಿರ್ತಾರೆ. ಮತ್ತು ನಾನು ಈ ಸತಿ ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು ಇಲ್ಲಿ ಪಳೆಕಮ್ಮ ದೇವಸ್ಥಾನಕ್ಕೆ. ನನ್ನ ಮಮ್ಮಿ ಮನೆಗೆ ಬಂದಾಗೆಲ್ಲ ಹೇಳ್ತಾ ಇರ್ತೀನಿ, ಪಳೆಕಮ್ಮ ದೇವಸ್ಥಾನಕ್ಕೆ ನಾವು ಇಲ್ಲಿ ಬಂದಾಗ ಯಾವುದೇ ಟ್ಯೂಸ್ಡೇ ಫ್ರೈಡೇಸ್ ಆಗಿರ್ಬೋದು, ಇಲ್ಲಿ ಬಂದಾಗೆಲ್ಲ ನಾವು ಹೋಗಿ ಹೋಗ್ತೀವಿ ಅಂತ. ಇಲ್ಲಿ ದೇವ್ರನ್ನ ಪಟ್ಟಕ್ಕೆ ಕುಣ್ಸಿದ್ರಲ್ವ, ಹಾಗಾಗಿ ನಾವು ಈ ಸತಿ ನಾನು ಪೂಜೆ ಕೊಟ್ಬಿಟ್ಟು ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ಅಂದ್ಕೊಂಡು ನಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಮಮ್ಮಿ ಮನೆ ಬಂದಿದ್ದೀವಿ ಅಂತಂದರೆ ಒಂದು ಸ್ವಲ್ಪ ನಾವೇ ಲೇಸಿ ಆಗೋಗ್ಬಿಟ್ಟಿರ್ತೀವಿ, ಎಲ್ಲದಕ್ಕೂ ಮಮ್ಮಿ ಹೆಲ್ಪ್ ತೊಗೊಳ್ಳೋದು, ಮಮ್ಮಿ ಇದು ಮಾಡಿಕೊಡಿ ಅಂತ. ಅಲ್ಲಿದ್ದರೆ ಕಷ್ಟನೋ ಏನೋ ನಾವೇ ಮಾಡ್ಕೊತಾ ಇರ್ತೀವಿ. ಇಲ್ಲಿ ನಾನು ಅದು ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಕೊಡ್ತಾಯಿದ್ದೆ, ಮಮ್ಮಿ ಹೆಲ್ಪ್ ಮಾಡ್ತಾಯಿದ್ರು. ಅದು ಮಮ್ಮಿ ಏನೇನೋ ಹೇಳ್ತಾಯಿದ್ರು ಪ್ರೊಸೀಜರ್, ಫಸ್ಟ್ ಎಲ್ಲನೂ ಪ್ರೆಸ್ ಮಾಡಿ ಅದನ್ನು ಈ ಥರ ಮಾಡು ಅಂತ. ನಾನು ಮಾಡಿಲ್ಲ, ಅದಕ್ಕೆ ನಮ್ಮ ಮಮ್ಮಿ ಆ ಥರ ಲುಕ್ಕೆಲ್ಲ ಕೊಡ್ತಾಯಿದ್ದಿದ್ದು. ಒಂದೊಂದು ಸತಿ ಅವ್ರು ಹೇಳ್ತಾ ಇರ್ತಾರೆ, ನಾವು ಕೇಳಲ್ಲ, ನಾವು ಮಾಡಿದ್ದೇ ಮಾಡ್ತಾಯಿರ್ತೀವಿ. ಆಮೇಲೆ ಮಮ್ಮಿ ಎಲ್ಲ ಹೆಲ್ಪೆಲ್ಲ ಮಾಡಿಕೊಟ್ರು ಇದು. ಸೊ ಮಮ್ಮಿ ಇದ್ದಿದ್ದಕ್ಕಂತೂ ತುಂಬಾ ಹೆಲ್ಪ್ ಆಯಿತು. ಅದು ಇದು ಎಲ್ಲ ರೆಡಿ ಮಾಡಿಕೊಟ್ರು, ಪೂಜೆ ಸಾಮಾನು, ಆಮೇಲೆ ನಿಂಬೆಹಣ್ಣು ದೀಪಗೆ ಫ್ಲವರ್ಸ್ದು ಎಲ್ಲ ಪ್ರತಿಯೊಂದೂ ಮಮ್ಮಿ ಹೆಲ್ಪ್ ಮಾಡಿಕೊಟ್ರು. ಸೊ ನಂಗೆ ಈಸಿ ಆಯಿತು. ಮಮ್ಮಿನೂ ಅಷ್ಟೇ, ನವರಾತ್ರಿಯಲ್ಲಿ ಪ್ರತಿ ದಿವಸ ಒಂಬತ್ತು ದಿವಸನೂ ಹೊಸ್ಲುಗೆಲ್ಲ ಪೂಜೆ ಮಾಡಿ ಬುಕ್ಕೆಲ್ಲ ಓದ್ತಾರೆ, ಲಕ್ಷ್ಮೀ ಅಷ್ಟೋತ್ತರ ಅದೆಲ್ಲನೂ. ನಾನು ನವರಾತ್ರಿ ಪೂಜೆ ನೈನ್ ಡೇಸ್ ಪೂಜೆ ಅದೆಲ್ಲ ಫಾಲೋ ಮಾಡಲ್ಲ, ಇನ್ನೂ ನಾನು ಸ್ಟಾರ್ಟ್ ಮಾಡಿಲ್ಲ. ಯಾಕಂತಂದರೆ ರಜಾ ಬರುತ್ತಲ್ವ ಆವಾಗ ದಸರಾ ವೆಕೇಷನ್ಸು. ನಾನು ಮಮ್ಮಿ ಮನೇಲಿದ್ದರೆ ಮಮ್ಮಿ ಮನೇಲಿ ಮಾಡಿರ್ತೀವಿ, ಮಮ್ಮಿ ಮಾಡಿದಾಗನೇ ನಾನು ಜಾಯಿನ್ ಮಾಡ್ತಿರ್ ಮಾಡಿಕೊಂಡು ಮಮ್ಮಿ ಜೊತೆ ಮಾಡಿರ್ತೀವಿ. ಇಲ್ಲ ಅಂತಂದರೆ ಅಲ್ಲಿದ್ದರೆ ಅಲ್ಲೂ ಇರ್ತೀವಿ ಇಲ್ಲೂ ಇರ್ತೀವಲ್ವ, ಸೊ ಕಂಟಿನ್ಯೂಸಾಗಿ ಮಾಡಿದ್ರೆ ಒಂದೇ ಸಮ ಮಾಡಬೇಕು ಅಂತ, ಹಾಗಾಗಿ ಮಿಸ್ ಆಗುತ್ತೆ ಅಂತ ನಾನು ನವರಾತ್ರಿ ಪೂಜೆ ಅದೆಲ್ಲ ಸ್ಟಾರ್ಟ್ ಮಾಡಿಲ್ಲ ಇನ್ನೂ.
ಇಲ್ಲಿ ಎಷ್ಟು ಜನ ನಿಂಬೆಹಣ್ಣು
ಇಷ್ಟೊತ್ತು ಬರ್ತಾ ಇರ್ಲಿಲ್ಲ.
ನೋಡಬೇಕು ಕಮ್ಮಿಂಗ್ ಇಯರ್ಸಲ್ಲಿ ನಾನು ನವರಾತ್ರಿ ಪೂಜೆ ಮಾಡೋಣ ಅಂತ.
ಇಷ್ಟೊತ್ತು ಬರ್ತಾ ಇರ್ಲಿಲ್ಲ.
ನೋಡೋಣ ಯಾವ ವರ್ಷ ಆಗುತ್ತೆ ಏನು ಅಂತ. ಯಾಕಂದರೆ ಮಕ್ಳಿಗೆ ರಜಾ ಬರೋದೇ ಅವಾಗ ರೀ ಅವಾಗ ಆಗಿರೋದ್ರಿಂದ ನಾವು ಇಲ್ಲೂ ಬರಬೇಕಾಗತ್ತೆ, ಮತ್ತು ಮುಗಿಸ್ಕೊಂಡು ಅಲ್ಲಿಗೂ ಹೋಗ್ಬೇಕಾಗತ್ತೆ.
ಏಯ್,
ಹಾಗಾಗಿ ನವರಾತ್ರಿ ಪೂಜೆ ಸ್ಟಾರ್ಟ್ ಮಾಡಿಲ್ಲ.
ಇಬ್ರು ಒಂದೇ ತಗೊಂಡ್ರೆ ಏನು
ಆ್ಯಸ್ ಯೂಶ್ವಲ್ ಅಲ್ಲಿದ್ದಾಗ ಮಾಡ್ತೀವಿ, ನಮ್ಮ ಅತ್ತೆ ಆಗಲಿ ನಾನಾಗಲಿ ಮಾಮೂಲಿ ದಿನ ಪೂಜೆ ಮಾಡೋದು, ಇಲ್ಲ ಮಂಡೇ ಫ್ರೈಡೇ ಆ ಥರ ಮಾಡ್ತೀವಿ ಅಷ್ಟೇ.
ನಂದೇ ಓಕೆ.
ಸೊ ಈಗ ಕಲರ್ ಫಾಲೋ ಮಾಡೋದು, ತುಂಬ ಜನ ನವರಾತ್ರಿ ಪೂಜೆ ಮಾಡೋದು ಅದೆಲ್ಲನೂ ಮಾಡ್ತಾರೆ.
ಏಯ್ ಸಾಕ್ ಸುಮ್ಮನಿರ್ರಿ.
ಅವನಿನ್ನ ಚಿಕ್ಕವನ.
ನೋಡಿದಾಗ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಸೊ ಕಮ್ಮಿಂಗ್ ಇಯರ್ಸಲ್ಲಿ ನೋಡೋಣ, ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಯಾವ ದೇವಸ್ಥಾನ ಆಗುತ್ತೋ ಆ ದೇವಸ್ಥಾನಕ್ಕೂ ಅಷ್ಟೇ ಹೋಗ್ಬಿಟ್ಟು ಬರ್ತೀವಿ. ಈಗ ಮಮ್ಮಿ ಲೋಟಸ್ ಇತ್ತು ಅಂದ್ಬಿಟ್ಟು ಲೋಟಸಲ್ಲಿ ಡಿಸೈನ್ ಮಾಡ್ತಾ ಇದ್ದಾರೆ, ಮಧ್ಯದಲ್ಲಿ ಇಡೋಣ ಲೋಟಸ್ನ ಅಂತ. ಮತ್ತು ಲಕ್ಷ್ಮೀ ಪೂಜೆಗೆಲ್ಲ ಕಮಲ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಇದು ನಮ್ಮ ಮಾವ ಮಾರ್ಕೆಟಲ್ಲೇ ಈ ಥರ ಎಲ್ಲ ಹೂವು ಎಲ್ಲ ತೊಗೊಂಬರೋದಲ್ವ, ಹಾಗಾಗಿ ನಮಗೆ ಸ್ಪೆಷಲ್ ಹೂವು ಎಲ್ಲ ಸಿಗುತ್ತೆ. ಇವಾಗ ನಾನು ಒಂಬತ್ತು ದೀಪ ಹಚ್ತಾ ಇದ್ದೀನಿ. ಒಂಬತ್ತು ದೀಪ ಹಚ್ಬಿಟ್ಟು ಮನೆಯಿಂದನೇ ರೆಡಿ ಮಾಡ್ಕೊಂಡು ತೊಗೊಂಡೋಗೋಣ ಅಂತ. ಯಾಕಂತಂದರೆ ಅಲ್ಲಿ ರಶ್ ಇರುತ್ತಲ್ವ, ಅಲ್ಲಿ ಕುತ್ಕೊಂಡು ಕಟ್ ಮಾಡಿ ಮಾಡೋಕ್ಕೆ ಟೈಮ್ ಆಗಲ್ಲ, ಮತ್ತು ತುಂಬ ರಶ್ ಇರೋದ್ರಿಂದ ಅಲ್ಲಿ ಮಾಡೋದಕ್ಕಾಗಲ್ಲ ಅಂತ ನಾವು ಮನೆಯಿಂದನೇ ಮಾಡ್ಕೊಂಡು ಹೋಗ್ತಾ ಇರೋದು. ಇಲ್ಲ ಅಂತಂದರೆ ನಾನು ಯೂಶ್ವಲಿ ಮುಂಚೆ ಎಲ್ಲ ಹಚ್ಬೇಕಾದ್ರೆ ಅಲ್ಲೇ ಪ್ರತಿಯೊಂದು ತೊಗೊಂಡೋಗಿ ಮಾಡ್ಕೊತಾ ಇದ್ದಿದ್ದು. ಇವಾಗ ರಶ್ ಇರುತ್ತೆ ಯೂಶ್ವಲಾಗಿ, ಮತ್ತು ಈಚೆನೂ ಪ್ರಸಾದ ಎಲ್ಲ ಕೊಡ್ತಾ ಇರ್ತಾರೆ, ಈಚೆನೂ ಕುತ್ಕೊಂಡು ಮಾಡೋದಕ್ಕಾಗಲ್ಲ ಅಂತ ನಾನು ಮನೆಯಿಂದನೇ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡು ಎತ್ಕೊಂಡು ಹೋಗಿದ್ವಿ. ಈ ಥರ ಎಲ್ಲೋ ಪೆಟಲ್ಸು, ರೆಡ್ ಪೆಟಲ್ಸ್ ಅದರಲ್ಲೆಲ್ಲ ಫ್ ತಟ್ಟೆಗೆ ಡೆಕೋರೇಟ್ ಎಲ್ಲ ಮಾಡಿಕೊಂಡು ಮಧ್ಯದಲ್ಲಿ ತಾವರೆ ಹೂವು ಇಟ್ಕೊಂಡಿದ್ದೆ. ಅದು ನಮ್ಮ ಮಮ್ಮಿ ಡಿಸೈನ್ ಮಾಡಿಕೊಟ್ಟಿದ್ರು. ಸೊ ಇದನ್ನು ಎತ್ಕೊಂಡು ಹೋಗಿದ್ದು. ಒಂಥರ ಫುಲ್ ಪಾಸಿಟಿವ್ ವೈಬ್ಸ್ ಅಂತಲೇ ಅನಿಸುತ್ತೆ. ತುಂಬ ಚೆನ್ನಾಗಾಯಿತು ಪೂಜೆನೂ ಅಷ್ಟೇ, ಎಲ್ಲನೂ ಅಷ್ಟೇ. ನನಗೆ ಇಲ್ಲಿಗೆ ಬಂದಾಗ, ಮಮ್ಮಿ ಮನೆಗೆ ಬಂದಾಗ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದ್ರೇ ಒಂಥರ ಪಾಸಿಟಿವ್ ವೈಬ್ಸು. ಪೂಜೆನೂ ಅಷ್ಟೇ ಎಲ್ಲ ಚೆನ್ನಾಗಾಯಿತು. ನಾನು ವೆಯ್ಟ್ ಮಾಡಿ ಒಂದು ಟೂ ರೌಂಡ್ಸ್ ಆದಮೇಲೆ ನೀಟಾಗಿ ಹೋಗೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೆ. ಬಟ್ ಜನ ಬರ್ತಾನೇ ಇದ್ದರು ಬರ್ತಾನೇ ಇದ್ದರು. ಹಾಗಾಗಿ ಸರಿ ವೆಯ್ಟ್ ಮಾಡೋದು ಬೇಡ, ಪೂಜೆ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ತಿರ್ಗಾ ಶ್ರೇಯಸ್ಸು ಗಣೇಶ ಕುಣ್ಸಿದ್ನಲ್ಲ ಅಲ್ಲೂ ಹೋಗಬೇಕಾಗಿತ್ತು. ಒಳಗಡೆ ದೇವ್ರಿಗೂ ಅಷ್ಟೇ ಮಂಗಳಾರತಿ ಮಾಡಿ ಕೊಡ್ತಾರೆ. ನಾವು ನಿಂಬೆಹಣ್ಣು ದೀಪ ಹಚ್ಚಿರ್ತೀವಲ್ಲ, ಅದನ್ನೇ ಮಂಗಳಾರತಿ ಮಾಡಿಕೊಡ್ತಾರೆ. ಇಲ್ಲಿ ದೇವ್ರು ಈಚೆ ಪಟ್ಟ ಕುಣ್ಸಿದಾರಲ್ಲ, ಇಲ್ಲೂ ನಾವೇ ಮಾಡಿಬಿಟ್ಟು ಎಲ್ಲ ಕಡೆಯೂ ನಾವೇ ಮಾಡಿಕೊಂಡು ಬಂದು ಇಲ್ಲಿ ಲಾಸ್ಟಲ್ಲಿ ಇಲ್ಲಿ ಈಚೆ ಎಲ್ಲ ಜೋಡಿಸೋದು. ತುಂಬ ವರ್ಷನೇ ಆಗಿತ್ತು ನಾನು ನಿಂಬೆಹಣ್ಣು ದೀಪ ಹಚ್ಚಿ. ಆವಾಗ ಕಾಲೇಜ್ ಡೇಸಲ್ಲಿ ಹಚ್ತಾ ಇದ್ದಿದ್ದು. ಅದಾದಮೇಲೆ ನಾನು ಇವತ್ತೇ ನಿಂಬೆಹಣ್ಣು ದೀಪ ಹಚ್ತಾ ಇರೋದು. ಬಂದಾಗ ಜಸ್ಟ್ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಹೋಗ್ತಾಯಿದ್ವಿ. ಮತ್ತು ಮಗು ಎಲ್ಲ ಆದಮೇಲೆ ಪೂಜೆಗೆಲ್ಲ ಕೊಟ್ಟಿದ್ವಿ. ಅದು ಬಿಟ್ಟು ನಾನು ನಿಂಬೆಹಣ್ಣು ದೀಪ ಹಚ್ತಾ ಇರೋದೇ ಇವಾಗ ಆಯಿತು, ಒಂದು ಟೆನ್ ಇಯರ್ಸೇ ಗ್ಯಾಪ್ ಆಯಿತು.
ಇದು ನವರಾತ್ರಿಯಲ್ಲಿ ಹಚ್ಚಿದ್ರೆ ತುಂಬ ಪಾಸಿಟಿವ್ ವೈಬ್ಸ್ ಅಂತ ನಾನು ಇವತ್ತು ಅದು ಏನು ಅನಿಸ್ತೋ ಏನೋ ಥಾಟ್ ಗೊತ್ತಿಲ್ಲ. ಮತ್ತು ನಾನು ಮನೇಲಿ ಅಲ್ಲಿದ್ದಾಗೂ ಅಷ್ಟೇ, ಹಸ್ಬೆಂಡ್ ಮನೇಲೂ ಇಲ್ಲಿ ಪ್ರತಿ ದಿವಸನೂ ನಾವು ವಿಶೇಷ ಪೂಜೆ ಎಲ್ಲ ಇರುತ್ತಲ್ವ, ಇಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಹಾಗಾಗಿ ನಾವು ಚಿಕ್ಕ ವಯಸ್ಸಿಂದನೂ ನಾವು ಏನು ಫಾಲೋ ಮಾಡ್ಕೊಂಬಂದಿದ್ವಿ ದೇವಸ್ಥಾನದ್ದು ದಸರಾ ಹಬ್ಬದ ವೈಬ್ ಅದೆಲ್ಲ ನಮ್ಗೆ ಅವಾಗ ಜ್ಞಾಪಕ ಬರ್ತಾ ಇರುತ್ತೆ. ಇವಾಗ ಉತ್ಸವ ಎಲ್ಲ ಮಾಡಬೇಕು, ಇನ್ನು ದೇವಸ್ಥಾನ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದ ಮೇಲೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ thank you for watching.